Hi, hello Karnataka, welcomes to Cookswell YouTube channel. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಬಂದು ಗ್ರೀನ್ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಇದು ತುಂಬ ಸ್ಪೆಷಲ್ಲು, ಹಾಗೆ ತುಂಬ ಈಸಿನೂ ಕೂಡ. ನೋಡಿ, ಇವಾಗ ಏನು ಮಾಡೋದು ತೋರಿಸ್ತೀನಿ. ಏನೇನು ಬೇಕು ಅಂತ ನೋಡೋಣ. 2 ಈರುಳ್ಳಿ ತೊಗೊಂಡಿದ್ದೀನಿ, 2 ಮೀಡಿಯಮ್ ಸೈಜಷ್ಟು ಟೊಮೆಟೊ ತೊಗೊಂಡಿದ್ದೀನಿ. ನೋಡಿ, ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಬಿಸಿಯಾದ ನಂತರ ಎಣ್ಣೆ ಹಾಕೊಳ್ಳೋಣ ಸ್ವಲ್ಪ. ಹಾಗೆ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ ನಂತರ 2 ಟೊಮೆಟೊ ತೊಗೊಂಡಿದ್ದೆ ಅಲ್ವಾ, ಆ ಟೊಮೆಟೊ ಹಾಕೋತಾ ಇದ್ದೀನಿ. ಟೊಮೆಟೊ ಮತ್ತು ಈರುಳ್ಳಿ ಎರಡು ಚೆನ್ನಾಗಿ ಬೆರಿಬೇಕು. ಒಂದು 5 ನಿಮಿಷಗಳ ಕಾಲ ಎರಡು ಚೆನ್ನಾಗಿ ಫ್ರೈ ಆಗಿ ನಂತರ 1.5 kg ಆಗುವಷ್ಟು ವಿತ್ ಬೋನ್ ನಾನು ಚಿಕನ್ ತೊಗೊಂಡಿದ್ದೀನಿ. 1.5 kg ಆಗುವಷ್ಟು ತೊಗೊಂಡಿದ್ದೀನಿ. ನೋಡಿ, ಇದು ಬೋನ್ಲೆಸ್ ಆದರೂ ತೊಗೊಳ್ಳಿ ನೀವು, ಯಾವುದಾದ್ರೂ ಚಿಕನ್ ತೊಗೊಳ್ಳಿ. ಬಟ್ ನಾನು 1.5 kg ಆಗುವಷ್ಟು ಬೋನ್ ವಿತ್ ಬೋನ್ ಇರೋದೇ ಚಿಕನ್ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಮತ್ತು ಪುದೀನ ಒಂದು ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಪುದೀನ ಎರಡು ತೊಗೊಂಡಿದ್ದೀನಿ. ಅದನ್ನು ಅರ್ಧ ಫ್ರೈಗೆ ಹಾಕೋಣ, ಅರ್ಧ ರುಬ್ಬಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಇವಾಗ ರುಬ್ಬಕ್ಕೆ ಏನೇನು ಬೇಕೋ ತೋರಿಸ್ತೀನಿ. ಒಂದು ಅರ್ಧ ಹಿಡಿ ಆಗುವಷ್ಟು ಕಾಯಿ, ಒಂದು 4ರಿಂದ 5 ಪೀಸು ಚಕ್ಕೆ ಲವಂಗ, ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ. ಒಂದು 12 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು 2 ಸ್ಪೂನ್ ಟೇಬಲ್ ಸ್ಪೂನ್ ಆಗುವಷ್ಟು ಹುರಿಗಡಲೆ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಪುದೀನ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅರ್ಧ ರುಬ್ಬೋಕೆ ಅರ್ಧ ಫ್ರೈಗೆ. ಒಂದು 10ರಿಂದ 12 ಇಲ್ಕು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಹಾಗೆ 1 ಇಂಚು ಶುಂಠಿ ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಯಾಕೆ ಹಾಕೋತಾ ಇದ್ದೀನಿ ಅಂತಂದರೆ ಆಗಲೇ ಚಿಕನ್ಗೆ ಹಾಕಿದ್ದೀವಿ, ನೋಡ್ಕೊಂಡು ಹಾಕೊಳ್ಳಿ. ಇದು ಕಲರ್ ತುಂಬ ನಿಮಗೆ ಗ್ರೀನಿಶ್ ಹಾಗೆ ಉಳಿಯುತ್ತೆ, ಅದಕ್ಕೋಸ್ಕರ ನಾನು ಉಪ್ಪು ಹಾಕೋತೀನಿ ರುಬ್ಬಕ್ಕೋಸ್ಕರ. ನೋಡಿ, ಇವಾಗ ರುಬ್ಬಿದ ಆಗಿದೆ. ನೋಡಿ, ಈ ಥರ ಗ್ರೀನಿಶ್ ಆಗಿದೆ. ನೋಡಿ ನೋಡಿ ಇವಾಗ ಗ್ರೀನಿಶ್ ಆಗಿದೆ. ಇವಾಗ ನೋಡಿ, ಈ ಚಿಕನ್ ಒಳಗಡೆ ಇದನ್ನು ಹಾಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಶ್ರಣನ ಎರಡು ಚಿಕನ್ ಮತ್ತು ಅದು ಎರಡು ಬೆರೆಯೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ವೆರಿ ಈಸಿ ಫ್ರೆಂಡ್ಸ್, ಯಾರು ಬೇಕಾದ್ರೂ ಸಹ ಮಾಡ್ಬೋದು ಇದನ್ನು. ತುಂಬ ಈಸಿ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಆ ನೀರು ಅಷ್ಟೇ, ಈಗ ರುಬ್ಬಿರ್ತೀವಲ್ವ, ಆ ನೀರನ್ನು ಅಷ್ಟೇ ವೇಸ್ಟ್ ಮಾಡಬೇಡಿ. ತೊಳೆದ್ಬಿಟ್ಟು ತಿರ್ಗಿ ಅದೇ ಥರನೇ ಅದರೊಳಗಡೆ ಹಾಗೆ ಹಾಕಿ. ಆ ನಂತರ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟೇ ಫ್ರೆಂಡ್ಸ್, ಇದು ಇನ್ನೇನು ಇಲ್ಲ ಇದಕ್ಕೆ. ಮತ್ತು ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಎಷ್ಟು ಬೇಕೋ ನಿಮಗೆ ಮೀಡಿಯಮಾಗೆ ಗ್ರೇವಿ ಥಿಕ್ನೆಸ್ಸು ನೋಡಿಕೊಂಡು ನೀವು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಉಪ್ಪು ಖಾರ ನೋಡ್ಕೊಳ್ಳಿ. ನೋಡಿ, ಮುಚ್ಚಿಬಿಟ್ಟು ಒಂದು 5 ನಿಮಿಷ, 5ರಿಂದ ಒಂದು 10 ನಿಮಿಷ ಬಿಟ್ಟರು ಆಯಿತು, ಚಿಕನ್ ಬೇಯುತ್ತೆ. ಒಂದು 15 ಮಿನಿಟ್ಸೇ ಬಿಡಿ, ಮೀಡಿಯಮ್ ಫ್ಲೇಮ್ ಮಾಡಿ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ನೋಡಿ, ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ನೀವು ಆ ಥರ ನೀರು ಹಾಕ್ಕೊಳ್ಳಿ. ಹಾಗೆ ಚಿಕನ್ ನನಗೆ ಇವಾಗ ರುಚಿ ನೋಡಿದೆ, ಬಟ್ ನನಗೆ ಖಾರ ಸ್ವಲ್ಪ ಕಮ್ಮಿ ಅನ್ನಿಸ್ತು. ಸೊ ನಾನು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾಗಲ್ಲ ಅಂತ ಅನ್ಕೋತೀನಿ. ನೀವು ಬೇಕು ಅಂದರೆ, ನೀವು ಸ್ಪೈಸಸ್ ಚೆನ್ನಾಗಿ ತಿಂತೀರಾ ಅಂದರೆ ನೀವು ಹಾಕ್ಕೊಳ್ಳಿ. ನೋಡಿ, ಇಷ್ಟೇ ಫ್ರೆಂಡ್ಸ್, ಇದು ತುಂಬ ಈಸಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಹೇಗಿದೆ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೋಡಿ, ಈ ಎಣ್ಣೆ ಬಿಟ್ಕೊಂಡಿದೆಯಲ್ಲ ಸುತ್ತ, ನೋಡಿ ಇವಾಗ ಬೆಂದಿದೆ ಅಂತ ನಿಮಗೆ ಫೈನಲ್ ಗೊತ್ತಾಗ್ತಾ ಇದೆ. ಅಷ್ಟೇ ಇದ್ರದ್ದು, ಎಷ್ಟು ಈಸಿ. ಹಾಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you for watching.